ಊಟ ಮಾಡು ನೀನು.
ಮನೇಲೆ ಮಾಡ್ಕೊ ಬಂದೆ ನಾನು ಊಟ ಹೋಗತ್ತೆ, ಊಟ ಮಾಡಿ ನೀವು.
ಅವನ್ ಕಳಿಸ್ಬೇ ಪಾಪ, ನೀನ್ಯಾಕೆ ಬರಕ್ಕೆ ಹೋದೆ?
ಓ, ಯಾಕೆ ನಾನು ಬರ್ಬೇಡ್ದ?
ಹಂಗಲ್ಲ, ಇದು ಸೌಭಾಗ್ಯಂಗೆ ಅಡ್ಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ಲ ಮಧ್ಯಾಹ್ನಕ್ಕೆ, ಅದಕ್ಕೆ ಪಾಪ ನೀನ್ಯಾಕೆ ಬರಕ್ಕೆ ಹೋದೆ, ಇರುವೆ ಮನೇಲಿ ಅವನ್ ಕಳಿಸುವೆ ಅಂತ.
ಅತ್ತೆ ಅದೇನೋ ಕೆಲಸ ಮಾಡ್ತಿತ್ತು, ಅದಕ್ಕೆ ನಾನೇ ಬಂದೆ.
ಸಿಕ್ಕಿಲ್ಲ, ಊಟ ಮಾಡು.
ಮಾಡ್ಕೊ ಬಂದಿನಿ ಕದ್ ಬಿಡಿ, ಬೇಡಕತೆ ರೀ. ಏನೋ ಕೇಳ್ಬೇಕಾಗಿತ್ತು.
ಏನ್ಲೇ, ಅದೇನು ಕೇಳು.
ಅಲ್ಲ, ನೀವೇನು ಅನ್ಕೊಂಡಿರೋ ಏನೋ ಅಂತ.
ಸರಿ ಬಿಡು, ನಾನ್ಯಾಕೆ ಏನು ಅನ್ಕೊಳ್ಳನೆ, ಏನು ಕೇಳು.
ರೀ, ಒಂದು 500 ರೂಪಾಯಿ ದುಡ್ಡು ಕೊಟ್ಟಿರ?
ಓ, ಯಾಕೆ 500 ರೂಪಾಯಿ?
ಬೇಕಾಗಿತ್ತು ಕಣ್ರಿ.
ಯಾಕೆ, ಏನು ಏನು ಸಮಾಚಾರ, ಯಾಕೆ ಬೇಕು?
ಯಾಕೋ ಬೇಕಾಗಿತ್ತು, ಕೊಡಿ.
ಓ, ಕಾಸಿಲ್ಲ, ಯಾರಿಗಾರು ಹೇಳ್ಬಿಟ್ಟು ಇಸ್ಕೊಟ್ಟನ್ ಬಿಡು. ಯಾಕೆ, ಏನು ತಗೋಬೇಕಾಗಿತ್ತು?
ಅದು ಯಾಕೋ ಕಡೆ ತಿಮ್ರಾಯಿ ಒಂದು 500 ರೂಪಾಯಿ ಇದ್ರೆ ಕಾಸು ಕೊಡಕ ಅಂತಂದ, ಅದಕ್ಕೆ ಕಣ್ರಿ.
ಏನು ಮಾಡಕ್ಕ ಅವ್ನು ಕಾಸು ಯಾಕಂತೆ? ಯಾವ ಕಾಸು ಬೇಡ, ಏನು ಬೇಡ, ಸುಮ್ಮನೆ ಇರಕ್ಕೆ ಕೇಳು ನೀನು. ಓ.
ಅಯ್ಯೋ, ನಾನು ಹಂಗಂದೆ ಏನು ಮಾಡಕ್ಲ ನಿನ್ನ ಕಾಸು ಅಂತ. ಈಗ ನಿಮ್ಮ ಕೂಡ ಸುಳ್ಳು ಹೇಳಕ್ಕೂ ನನಗೆ ಮನ್ಸು ಬರ್ಲಿಲ್ಲ. ಈಗ ಹೆಂಗೆ ಸುಳ್ಳು ಹೇಳ್ಬಿಟ್ಟು ಇಸ್ಕೊಡನೆ? ಈಗ ನನಗೆ ಅಂತ ಕೇಳ್ಬಿಟ್ಟು ಅವನು ಕೊಟ್ರೆ ಸರ್ ಬಂದದ, ಅದಕ್ಕೆ ಹೇಳ್ತಾ ಇರೋದು. ಅದು ಯಾಕ ಕಣೆ ಏನೋ ಬಂದಿದೆ ಬೆಳಗ್ಗೆನೇ, ಅಕ್ಕ ದುಡ್ಡು ಕೊಡಕ ದುಡ್ಡು ಕೊಡಕ ಅನ್ಕಂಡು ಏನು ಜೀವ ತೆಗಿತ ಕುಂತಾನೆ. 500 ರೂಪಾಯಿ ಬೇಕು, ಯಾತ್ಕೋ ಬೇಕು ಕೊಡಕ ಅಂತಿದ್ದೆ.
ಲೇ, ನಾನು ಹೇಳ್ತೀನಿ ಕೇಳು, ಅವ್ನಿಗೆ ಮಾತ್ರ ದುಡ್ಡು ಕಾಸು ಕೊಟ್ಟು ಪಾಠ ಮಾಡಬೇಡ. ಅದೇ ಪಾಠ ಆಯ್ತು ಆಮೇಲೆ 5 ಕೊಡಿ, 10 ಕೊಡಿ, 500 ಕೊಡಿ, 1000 ಕೊಡಿ ಅಂತ ಬಂದಾಗ ಎಲ್ಲಿ ತಂದು ಕೊಡೋಕ್ಕದು? ಈಗ ನಿನಗೆ ಗೊತ್ತದಾನೆ ಮನೆ ಬಂಗ ಹೆಂಗೆ ಅಂತ, ಏನು ಕಮ್ಮಿ ಆಗಿದ್ದದ ಅವ್ನಿಗೆ? ಸಾಮಾನು ಇಲ್ಲಿ ನಮ್ಮ ಮನೆಗೆ ಹೆಂಗೆ ತತ್ತೀನೋ ಹಂಗೆ ತೆಗೆದು ಕೊಡ್ತೇನೆ ಅಂತಾನೆ ಅವ್ರಿಗೆ. ಅಂಗಡಿಗೂ ಹೇಳ್ಬಿಟ್ಟಿನಿ, ನಮ್ಮ ಅತ್ತೆ ನನ್ನ ಬಾಮೈದ್ನೋ ಬಂದ್ರು ಅವ್ರು ಏನು ಕೇಳ್ತಾರೆ ಕೊಟ್ಟು ಕಳ್ಸೋಣ, ಚೀಟಿ ಬರ್ದು ಮಡ್ಗು, ನಾನು ಕಾಸು ಕೊಡ್ತೀನಿ ಅಂತ ಅಂದೀನಿ. ಇನ್ಯಾಕೆ ಅವ್ನಿಗೆ? ಏನೋ ತಿನ್ಬೇಕಾ ಉಣ್ಬೇಕಾ ತಗೊಂಡು ತಿನ್ಲಿ ಬಿಡು, ಅಂಗಡಿಲಿ ಹೋಗಿ ನಾನು ಕೊಡ್ತೀನಿ ಕಾಸ. ಕೈ ಕಾಸು ಏನು ಮಾಡಕ್ಕೆ ಅವ್ನಿಗೆ ಅಂತ? 500 ರೂಪಾಯಿ ಯಾಕೆ ಅವ್ನಿಗೆ? ಹಾಂ, 500 ರೂಪಾಯಿ ಏನು ಮಾಡಕ್ಕವ ಹೇಳಿ ನೀನೆ? ಏನು ಎಲ್ಲಿ ಸಿಟಿಗೆ ಹೋಯ್ತಿದ್ನಾ? ಕೂತಿರೋದಾಗ ಕೂತ ನನಗೆ 500 ರೂಪಾಯಿ ಯಾಕಂತೆ, ಏನು ಮಾಡೋಕ್ಕೆ?
ಅಯ್ಯೋ, ನಾನು ಹಂಗಂದೆ ನಿನ್ಗೆ ಏನು ಮಾಡಕ್ಕೆ ದುಡ್ಡು, ಸುಮ್ಮನಿರ್ಲ ಮಗ, ಯಾಕಂಗಡಿಗೆ ಅಂತ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ರಿ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಏನು ಮಾಡೋಣ ನಾನು?
ನೋಡೆ, ದುಡ್ಡು ಕಾಸನ್ನ ಮಾತ್ರ ಅಂಟಿಸ್ಕೊಳಕ್ಕೆ ಹೋಗ್ಬೇಡ. ಹಿಂಗೆ ಅಂತಾನಲ್ಲ ನನ್ನ ತಮ್ಮನಿಗೆ ಹಿಂಗೆ ಅನ್ನಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಅವ್ನ ಮಾತ್ರ ದುಡ್ಡು ಕಾಸು ಅಂಟಿಸ್ಬೇಡ ನನಗೆ, ಸುಮ್ಮನಿದ್ಬಿಡು. ನನಗೆ ದುಡ್ಡು ಇಲ್ದೇ ನಾನೇ ಪರದಾಡ್ತಾ ಕುಂತೀನಿ, ಅವ್ನಿಗೆ ಏನು ಮಾಡೋಕ್ಕೆ ದುಡ್ಡು? ಬೇಕಾದ್ರೆ ಒಬ್ಬರ ಸಾಲ ಮಾಡೇ ಕೊಡೋದ ಯಾಕೆ? ಅದನ್ನ ಕೇಳು ಪ್ರಶ್ನೆ ನೀನು. ಅವನು ಈಗ ಮಾಡ್ಕೊಂಡಿರೋ ಸಾಕು, ರಗಳೆ ರಾಮಾಯಣವ ಅವನಿಂದ ಅನ್ಭವಿಸ್ತಿರೋ ಸಾಕ್ತಾನೆ, ಇನ್ನೇನಬೇಕು?
ಅಯ್ಯೋ ಸರಿ ಬಿಡಿ, ಆಯಿತು, ಕೋಪ ಮಾಡ್ಕೊಬಿಡಿ ನೀವು. ಕೊಟ್ರೆ ಕೊಡಿ, ಕೊಡ್ದಾರಿರಿ ಸುಮ್ಕಿರಿ ಅತ್ತಾಗೆ. ಕೇಳಿದ್ಕಿನಿ ಏನು ಮಾಡನೆ, ಏನು ಮಾಡೋಕೆ ಹೋಗು, ಇಸ್ಕೊಡಕ ಇಸ್ಕೊಡಕ ಬಾ ಅಂತ ಇಸ್ಕೊಡಕ ಇಸ್ಕೊಡಕ ಅನ್ಕೊಂಡು ಏನು ಜೀವ ತಗೋದ್ನಲ್ಲ, ಅದಕ್ಕೆ ಕೇಳಿದ್ದು ಕತೆ. ಈಗ ಕೊಡಕ್ಕಿಲ್ಲ ಅಂದ್ಮೇಲೆ ಮುಗ್ದೋಯ್ತು ಬುಡಿ, ಇನ್ಯಾಕೆ? ಊಟ ಮಾಡಿ ಹೊಟ್ಟೆ ತುಂಬವ.
ಕೊಡೋಕೆ ಏನಿಲ್ಲ ಕಲೆ, ಅಥವಾ ಸಾಲ ಮಾಡೋರು ಕೊಡೋದ ಯಾಕೆ? ಆ ದುಡ್ಡು ಏನು ಉಪಯೋಗಕ್ಕೆ ಬರ್ತಾ ಇದ್ದದು ಅನ್ನೋದನ್ನ ನೀನು ಮೊದಲು ತಿಳ್ಕೊ ನೀನು. ದುಡ್ಡು ಯಾಕೆ ಅವನಿಗೆ, ಕಾಸು ಯಾಕೆ, ಯಾಕೆ ಏನು ಎಂತು ಅನ್ನೋದನ್ನ ನೀನು ತಿಳ್ಕೊಳ್ಳೋದು ಕಲಿ ಫಸ್ಟ್ ನೀನು. ಯಾಕೆ ಕೇಳಕ್ಕೆ ಬಂದಿದ್ದೆ ಅಂತ ಕೇಳಬೇಕಾಗಿತ್ತು ನೀನು. ಏನು ಬೇಕು ಹೇಳ ನಡ್ಲ, ನಾನೇ ತಗೊಟ್ಟನು ನೀನು. 500 ಅಲ್ಲ 1000 ಖರ್ಚಲ್ಲಿ ಕೊಡ್ತೀನಿ ಆಯಿತಾ? ಅವ್ನ ಕೈ ಕಾಸು ಏನು ಮಾಡೋಕ್ಕೆ? ಏನೋ ಚಂಗಿಗಳು ಬುದ್ಧಿ ಕಲ್ತ್ಕೊಳ್ಳಿ ಅಂತವ ಅವೆಲ್ಲ ಬೇಡ ಸುಮ್ಕಿರು. ಈಗ ಆಗಿರೋ ಸಾಕಾಯ್ತು ಕೆಲವು ಇಷ್ಟು ಇಲ್ಲಿ ಗಂಟೆ ಯಾವ ಥರ ಆಯಿತು ಅಂತ ಅದನ್ನ ನಾವು ತಿಳ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೇಕು ತಾನೆ. ಒಂದು ಸತಿ ಸರಿ ಇಲ್ಲ ಅಂದಮೇಲೆ ಅದ್ರ ಸುದ್ದಿಗೆ ಹೋಗೋ ಸರಿ ಇಲ್ಲ ಅಷ್ಟೇ.
ಸರಿ ಬಿಡಿ ಆಯಿತು, ನೀವೇನು ಬೇಜಾರು ಮಾಡ್ಕೊಬೇಡಿ, ಆಯಿತು ಬಿಡ್ರಿ.
ಬೇಜಾರಂತಲ್ಲ ಕಲೆ, ಹೊಸ ಅರ್ಥ ಮಾಡ್ಕೋಬೇಕು ನೀನುವೇ. ಹ್ಞೂ, ನಾನು ಏನು ಮಾಡೋಣ ಹೇಳು ಈಗ? ಯಾತವ್ರ ಸಾಲನೇ ಕಿತ್ಕೊಡೋದ ಯಾತ್ಕರ ಉಪಯೋಗ ಬರೋ ಕೆಲಸಕ್ಕಾದ್ರೆ ಸುಮ್ಮ ಸುಮ್ಮನೆ ಏನು ಮಾಡಕ್ಕೆ ಅವ್ನಿಗೆ?
ಸರಿ ಬಿಡಿ ಆಯಿತು, ಊಟ ಮಾಡಿ ಈಗ. ಇಲ್ಲ ಕಲ ನಿಮ್ಮ ಬಾವು ಕೊಡ್ಲಿಲ್ಲ ಅಂತೀನಿ, ತಲೆಗೆಡ್ಸ್ಕೊಬೇಡಿ, ಊಟ ಮಾಡಿ.
ಯಾಕೆ ಸಾಪ್ಕದೆ ಮತ್ತೆ ಈಗ?
ಅಯ್ಯೋ ಏನು ಮಾಡೋದು, ಹಿಂಗೆ ಮಾಡ್ಕೊಂಡು ಕೂತ್ಕೊಂಡಲ್ರಿ, ಗೇಯ ವಯಸ್ಸಲ್ಲಿ ಹಿಂಗೆ ಕೂತ್ಕೊಂಡು ಹಿಂಗೆ ಹಿಂಗೆ ಸೋಂಬೇರಿ ಹಿಂಗೆ ಹಿಂಗೆ ಆಡಂಗೆ ಆಯ್ತಲ್ಲ. ಇನ್ನೊಬ್ರ ತಾವ ಕಾಸು ಕೇಳೋಂಥ ಪರಿಸ್ಥಿತಿ ಬತ್ತಲ್ಲ ಅವ್ನಿಗೆ ಅನ್ನೋದೇ ಬೇಜಾರು ಕಣ್ರಿ. ಅವ್ನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅಂತ ಕೆಲಸ ಸೇರ್ಕೊಂಡಿದ್ರೆ ಇವತ್ತು ಒಳ್ಳೆ ಸಂಬಳ ತಗೊಂಡು ನೆಮ್ಮದಿಯಾಗಿ ಇರ್ಬೋದಾಗಿತ್ತು. ಕಲಿಬಾರ್ದು ಕಲ್ತ್ಕೊಂಡು ಜೀವನವ ಹಿಂಗೆ ಹಾಳು ಮಾಡ್ಕೊಬಿಟ್ನಲ್ಲ. ಅವ್ವ ಬೇರೆ ಕೆಲ್ಸಕ್ಕೆ ಹೋಯ್ತದಂತೆ ಕಣ್ರಿ, ಕೆಲ್ಸಕ್ಕೆ ಹೋಯ್ತದಂತೆ ಅವ್ವ.
ಯಾಕ್ಲೆ, ಯಾಕೆ ಹೋದದಂತೆ?
ಅದೇನೋ ಗೊತ್ತಿಲ್ಲ, ಅವನೇ ಹೇಳಿದ್ದು ಸುಬ್ಬ ಹಂಗಂದ, ಹಿಂಗೆ ಕೆಲ್ಸಕ್ಕೆ ಹೋಗೋದೆ ಅವ್ವ ಅಂತ. ಈಗ ಬಂದಿದ್ನಲ್ಲ ಕಾಸು ಕೇಳಕ್ಕೆ, ಆಗ ಅವ್ವ ಎಲ್ಗೋಯ್ತಲ ಮನೆ ತೆಗಿತಿತ್ತಿಲ್ವಲ್ಲ ಅಂದೆ. ಇಲ್ಲ ಕೆಲ್ಸಕ್ಕೆ ಹೋಗೋದೆ, ಹೋಯ್ತದೆ ಕೆಲ್ಸಕ್ಕೆ ಒಂದು 2-3 ದಿವಸದಿಂದನೂ ಅಂತ.
ಲೇ, ಈಗ ಏನು ಕಮ್ಮಿ ಆಗಿದ್ದದು, ಏನು ಕಮ್ಮಿ ಮಾಡಿದ್ದಾನೆ? ಇಲ್ಲಿ ಚಿಕನ್ ಅಂತಂದ್ರೆ ಅಲ್ಲಿಗೂ ತೆಗೆದು ಕೊಡ್ತೀವಿ. ಇಲ್ಲಿ ಮಟನ್ ಗಿಟನ್ ಸಾರು ಮಾಡಿದ್ರೆ ನೀನೇ ತಗೊಂಡೋಗಿ ಸಾರನ್ನು ಕೊಡ್ತೀವಿ. ಅಂಗಡಿ ಏನು ಬೇಕು ಸಾಮಾನು ಎಲ್ಲ ನಾನು ಹೇಳ್ಬಿಟ್ಟೆ, ಸಾಮಾನು ಸಾಮಾನು ಇಲ್ಲಿಗೆ ಎಷ್ಟು ಅಲ್ಲಿಗೂ ಅಷ್ಟೇ ತರಿಸ್ಕೊಡ್ತೇವೆ. ನೀ ಏನು ಇಲ್ದವ್ರು ತಗೊಳ್ಳಿ ಅಂತಲೂ ಹೇಳಿನಿ ನಾನು. ಆ ಅಣ್ಣಂಗೂ ಹೇಳಿನಿ ಅಂಗಡಿಯವನಿಗೆ, ಏನು ಬೇಕು ಕೊಟ್ಟು ಕಳಿಸು, ನಮ್ಮ ಮತ್ತೆ ನನ್ನ ಬಾಮೈದ್ನ ಬಂದ್ರಿ ಅಂತ. ಇನ್ನೇನು ಮಾಡಬೇಕು?
ನನಗೂ ವಿಷಯನೇ ಗೊತ್ತಿಲ್ಲ, ಅವ್ವ ಹೇಳಿಲ್ಲ. ಇನ್ನು ಹೋಗ್ಬೇಡ ಗೀಗ್ಬೇಡ ಅಂತಾಳೆ ಅಂದ್ಬಿಟ್ಟೇನೋ ಹೇಳಿಲ್ಲ ಕಣ್ರಿ.
ಸರಿ ಆಯಿತು, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಹೇಳುವಂಗಂತವ ಏನು ಹೋಗೋದೇನು ಬೇಡ, ಮನೆ ತಾವಿರು, ಅಡುಗೆ ಗಿಡ್ಗೆ ಮಾಡ್ಕೊಂಡು ಅವ್ನಿಗೆ ಇರೋಕೆ ಹೇಳು. ಹೋಗ್ದಾರೇನು ಏನು ಹೋಗ್ಬಿಟ್ಟೇನು ಏನು ಎಷ್ಟು ಸಂಪಾದನೆ ಮಾಡ್ತೀರಂತೆ? ಹಂಗೆಲ್ಲ ಸಂಪಾದನೆ ಮಾಡೋದಾಗಿರೋ ಹಿಂಗೆ ಬೇಕಾಗಿತ್ತು ಪರಿಸ್ಥಿತಿ. ಈಗೇನು ಇಲ್ಲ, ಹೋಗ್ಬೇಡ ಕಣವ, ಅದೇನು ಬೇಕು ತಂದು ಕೊಡ್ತಾ ಇಲ್ವಾ, ಸುಮ್ಮನಿರು, ತಲೆಗೆಡ್ಸ್ಕೋಬೇಡ ಅಂದ್ಬಿಟ್ಟಂಗನ್ನು. ಅದು ಯಾಕೆ ಹೋಗ್ಬೇಕು ಈಗ, ಏನನ್ನಕ್ಕಿಲ್ಲ ನೋಡು. ಬೇರೆ ಮನೆ ಮಾಡಿ ಕಳಿಸ್ತಾ ಅತ್ತೆನೂ ಬಾಮೈದನ್ನು ನೋಡ್ಕೋಬೇಕಲ್ಲ ಅಂದ್ಬಿಟ್ಟು ಕಾಲಿಲ್ದವ್ದನ್ಗೆ ಇವನು ಹಿಂಗೆ ಆಸರೆ ಆಗೋದು. ಈಗ ಬೇರೆ ಕಳಿಸ್ಬಿಟ್ಟು ಅಮ್ಮ ಕೆಲಸ ಮಾಡಕ್ಕೆ ಬಂದದೆ ಅಂತ ಏನು ಜನಗಳು ಮಾತಾಡ್ಕೊಳಕ್ಕಿಲ್ವಾ? ನೋಡು, ಅಯ್ಯೋ ಅಮ್ಮಂಗೆ ಇದನ್ಗೆ ಊಟಕ್ಕೆ ಹಾಕೋಕ್ಕಾಗ್ದಾನೆ ಹಿಂಗೆ ಇದು ಮಾಡ್ತಾರೆ ಅಂತ ಅವ್ರ ಊರಲ್ಲಿ ಅವ್ರು ಏನಾರು ಮಾಡ್ಕೊಳ್ಳಿ, ನಮ್ಮೂರಲ್ಲಿ ಅವೆಲ್ಲ ಚಂದವಲ್ಲೇ ಹೇಳಿ ನೀನೇ ಏನು ಅನ್ಕೊಳಕ್ಕಿಲ್ಲ. ಯಾರು ಏನು ಅನ್ಕೊಳ್ಳಿ ಬಿಡ್ಲಿ, ಹೋಗೋದೇನು ಬೇಡ, ಒಟ್ಟಿಗೆ ಹಂಗಂತ ಹೇಳು ನೀನು.
ಸರಿ ರೀ ಆಯಿತು, ಹೇಳ್ತೀನಿ. ಊಟ ಮಾಡಿ ಈಗ, ಊಟ ಮಾಡಿ. ಈ ತೊಡಗಲ್ಲ ಬೇರೆ ಕಾಸು ಬೇಕು ಅಂತ ಕೇಳ್ಬಿಟ್ಟನಲ್ರಿ ರೀ. ನಿಮ್ದು ಅಮ್ಮ ಬೇಜಾರು ಮಾಡ್ಕೊಬೇಡಿ, ಇದು ಒಂದು ಸತಿ ಕೊಟ್ಬಿಡ್ರಿ. ಇದು ಒಂದು ಸತಿ ಯಾರ ತವರ ಇಸ್ಕೊಂಡೆ ಕೊಟ್ಬಿಡಿ, ಹೇಳ್ಬಿಡ್ತೀನಿ. ಇನ್ನು ಕೇಳ್ಬಿಡಕ್ಕಲ್ಲ ಕಾಸು ಕೀಸ ನೀನು ಬಾವ ಬೈತದೆ ಅಂದ್ಬಿಟ್ಟು. ಇದು ಒಂದು ಸತಿ ನಿಮ್ದು ಅಮ್ಮಯ್ಯ, ಇದು ಒಂದು ಸತಿ ಉಳಿಸ್ಕೊಳ್ರಿ. ಏನ್ಗೂ ಆಗ್ಯಾರ್ಕೊಂಡು ನಾಯಿಗೂ ಆಗ್ಯಾರಂಗೂ ಆಗ್ಯಾರ್ಕೊಂಡು ಓದಕನ್ರಿ, ಬೇಜಾರಾಯ್ತದ ನನಗೆ.
ಅವೆಲ್ಲ ಅಂಟಿಸ್ಕೊಬಾರ್ದು ನೀನು, ನಿನ್ಗೆ ಗೊತ್ತಾಗಿಲ್ಲ ನಿನಗೆ. ಅದೇನೋ ಕಣಪ್ಪ, ಅದು ಯಾವಾಗ ಬುದ್ಧಿ ಕಲ್ತೀಯೇನೋ. ನಾನೇನು ಹೊಟ್ಟೆ ಉರ್ದಲ್ಲ ನನಗೆ, ನಾನು ಹೊಟ್ಟೆ ಉರಿ ಮಾಡೋಣ? ಅವ್ನು ಒಳ್ಳೆ ಬುದ್ಧಿ ಕಲೀಲಿ ಅಂತ ತಾನೇ ಅವ್ನು ಕಲ್ತಿರೋ ದುರ್ಬುದ್ಧಿಗೆ ಇವತ್ತು ಅನ್ಭವಿಸ್ತಿರೋದು ಸಾಕಾಯ್ತಿಲ್ವಾ? ಇನ್ನೂ ಅನ್ಭವಿಸ್ಬೇಕಾ? ನೀನು ನಿಮ್ಮ ಅವನುವೇ ತಲೆ ಮೇಲೆ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಅವ್ನ ಅದ್ಗೆಡ್ಸ್ಕೊಂಡು ಸುರಿಕ ಸುಮ್ಕಿರು. ಅವ್ನು ಕಾಸು ಕೇಳ್ತಾನೆ ಅಂದ್ಬಿಟ್ಟು ನೀ ಏನು ಕೇಳ್ತಾನೆ ಕೇಳಿದ್ರು ಕೊಡೋದು, ಕಾಸು ಕೊಡೋದು, ಗೇಕ ಉಣ್ಣಪ್ಪ ಅನ್ನೋದು ಕಲಿಸ್ತಿಲ್ಲ. ನೀವು ನೀವು ಮಾಡಿರೋ ಕೆಲಸಕ್ಕೆ ಇವತ್ತು ಹೋಯ್ತಾ ಚಂಗ್ಲು ಬಿದ್ದೋಗಕ್ಕೆ ನೀವೇ ಕಾರಣ. ಈಗ ನೋಡಿ ಹಂಗಂತ ಇದೆಯಾ ಅಂದ್ಬಿಟ್ಟು ಯಾರ ತವರು ಇಸ್ಕೊಂಡೆ ಕೊಡು ಅಂತ ಇದೆಯೇ. ಸರಿ ಬಿಡು ಆಯಿತು, ಯಾರನ್ನಾರು ಕೇಳ್ತೀನಿ, ಇದೇ ಕೊನೆ ಹೇಳ್ಬಿಡು. ಇನ್ನೊಂದ್ಸತಿ ಕಾಸು ಹೋಗಿ ಸೋತ ಕೇಳ್ಗಿಳಿದ್ರೆ ಸುಮ್ಕಿರಕ್ಕಿಲ್ವಂತೆ ಬಾವ ಅಂದ್ಬಿಟ್ಟು ಹೇಳು.
ಸರಿ ಆಯಿತು ರೀ, ಹೇಳ್ತೀನಿ ಬಿಡಿ. ಕಾಸು ಗೀಸ್ ಕೇಳ್ಬಿಡಕ್ಕಲ್ಲ ಮಗ, ಎಲ್ಲಿ ಬಂದದ್ದು ಬಾವಂತಾವು ಕೇಳ್ಬೇಡ ಅಂತೀನಿ. ಇವತ್ತು ಒಂದು ದಿವಸ ಇಸ್ಕೊಟ್ಬಿಡ್ರಿ, ಬೇಜಾರು ಮಾಡ್ಕೋಬೇಡಿ.
ಸರಿ ಬಿಡು ಆಯಿತು, ನೀನು ಏನು ಬೇಜಾರು ಮಾಡ್ಕೋಬೇಡ. ಬಾ ಊಟ ಮಾಡು ಒಂಚೂರ.
ಮಾಡ್ಬೇಕಂತ ಮಾಡಿ, ನಿಮ್ಗೊಳ್ಳೆ ತೊಂದರೆ ಕಣ್ರಿ, ನನಗೆ ಬೇಜಾರಾಯ್ತದ ನನಗೆ.
ಬೇಜಾರು ಮಾಡ್ಕೊಬೇಡಕಲೇ ನೋಡು, ನಾನು ಬೇಜಾರು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಅವನಿಗೆ ಜವಾಬ್ದಾರಿ ಬರಬೇಕು, ಇಷ್ಟೆಲ್ಲ ಅಂದಮೇಲೆ ನಾನು ಸರಿಯಾಗಿ ಬುದ್ಧಿ ಕಲಿಬೇಕು ನ್ಯಾಯವಾಗಿ ಅನ್ನೋದು ಅವನಲ್ಲಿ ಬರಬೇಕು. 500 ರೂಪಾಯಿ ಯಾಕವ ಅವನಿಗೆ ಹೇಳಕ್ಕೆ ಹೇಳು, ಏನು ಕಮ್ಮಿ ಆಗಿರೋದು? ಇನ್ನು ಯಾಕೆ ಬೇಕು ಅವನಿಗೆ? ಯಾಕೆ 500 ರೂಪಾಯಿ ಗೊತ್ತಿರೋನಿಗೆ ಯಾಕೆ ಬೇಕು 500 ರೂಪಾಯಿ ಅಂತ ಕೇಳೋದು. ಏನಾರು ತಗೋಬೇಕಾದ್ರೆ ಕೇಳಿ ಹೇಳು. ಇಂಥ ತಗೊಡಕ್ಕಂದ್ರೆ ನಾನೇ ಕೊಡ್ತೀನಿ ಕಾಸು, ತಗೊಡು ಕರ್ಕೊಂಡೋಗಿ, ಅದೇನು ಬೇಕು ಕಾಸು ಯಾಕೆ ಅವ್ನ ಕೈಗೆ? ಈಗ ಮಾಡಿರೋ ಮಾಡ್ಕೊಂಡಿರೋ ಅನಾಹುತಗಳು ಸಾಕಾಕಿಲ್ವಾ? ಇನ್ನೂ ಮಾಡ್ಕೋಬೇಕು ಅವನು ಅನಾಹುತಗಳ.
ಈ ಕೊಟ್ಟಾಗ ಹೇಳ್ಬಿಡ್ತೀನಿ, ಇನ್ನೊಂದ್ಸತಿ ಕೇಳ್ಗಿಡ್ಬೇಡ ಅಂದ್ಬಿಟ್ಟು ಕೊಡಿ ಅತ್ತಾಗಿದ್ದು ಒಂದ್ಸತಿ ಅಳ್ತಾ ಕುಂತಿದ್ದ ಕಣ್ರಿ.
ಅವೆಲ್ಲವ ನಾಟಕ, ಅವ್ ನಾಟಕಗಳು ನಂಬ್ಕೊಂಡ್ರೆ ಅಷ್ಟೇ ಮನೆಗಳು ಹಾಳಾಗೋಯ್ತವೆ. ಹುಷಾರು, ಅವ್ನ ನಾಟಕ ನಮ್ಗೆ ಗಿಮ್ಕೊಳಕ್ಕೆ ಹೋಗಿಬಿಟ್ಟಿಯೇ. ಸರಿ ಆಯಿತು, ಕೊಡ್ತೀನಿ ಬಿಡು, ಬೇಜಾರು ಮಾಡ್ಕೊಬೇಡ, ನೀನೇ ಸಪ್ಕದಿಯೇ. ಕೊಡ್ತೀನಿ ಬಿಡು. ಆಮೇಲಿಂದ ಇದು ಅದೇನೋ ಮರ್ತೇ ಬಿಟ್ಟೆ, ಇದು ಯಾವುದೋ ವಿಷಯ ಹೇಳಕ್ಕೆ ಅನ್ಕೊ ಮರ್ತೇ ಬಿಟ್ಟೆ ಕಲೆ ನಾನು.
ಏನು?
ಅದೇ ನಿಮ್ಮ ಅವ್ವನಿಗೆ ಹೇಳ್ಬಿಡು ಅಂತ, ಕೆಲ್ಸಕ್ಕೆ ಹೋಗೋದು ಬೇಡ, ಯಾಕೆ ಓದಿಯ ಓದಿಯವ ಹೋಗ್ಬೇಡ ಅಂದ್ಬಿಟ್ಟು ಹೇಳು. ಹಾಂ, ಹೇಳ್ಬಿಡು, ಸುಮ್ಮನೆ ಹೋಗೋದು ಬೇಡ ಪಾಪ. ಈ ವಯಸ್ಸಲ್ಲಿ ಅವರು ಕೆಲಸ ಮಾಡ್ಬೇಕು ಅನ್ನೋದು ಏನಿರೋದು, ಹೋಗ್ಬೇಡ ಅಂತ ಅನ್ನು.
ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು ರೀ. ನಿಜವಾಗ್ಲೂ ಯಾರು ಈ ಥರ ಜವಾಬ್ದಾರಿ ಓದ್ಕೊಂಡು ನನಗೆ ನಾನೇ ಬರೋನರು ಅವು ನನ್ನಿಂದ ನಿಮಗೆ ಭಾಳ ತೊಂದರೆ ಆಗದೆ.
ಈಗ ಹೇಳೋದ ತೊಂದರೆ ಅಂದ್ಬಿಟ್ಟು ಈಗ ಊಟ ಉಣಕ್ಕೆ ಬಿಟ್ಟೇ ಇಲ್ವಾ?
ಆಯಿತು, ಊಟ ಮಾಡಿ.
ಹಿಂಗೆ ಸಾಪ್ಕೆ ಆದ್ರೆ ನಾನು ಊಟ ಸೇರದ ಹೊಸಿ ನಗ್ನಗಿತ ಹೇಳು.
ಸರಿ ಆಯಿತು, ಊಟ ಮಾಡಿ.
ಸರಿ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.